ನಮಸ್ಕಾರ ಎಲ್ಲ ಮತಬಾಂಧವರಿಗೂ. ಮತ್ತೊಮ್ಮೆ ನಾವು ಈ ಚುನಾವಣೆಯಲ್ಲಿ ಮತದಾನ ಮಾಡಿ ಅಂತಕ್ಕಂಥ ಮನವಿ ಮಾಡಿಕೊಂಡು ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತುಕತೆ ಮಾಡಲಿಕ್ಕೆ ಬಯಸ್ತೇನೆ. ಕಪ್ಪು ಹಣ ತಂದು ದೇಶದ ಜನರಿಗೆ 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದು ಒಂದು. ನಾನಿವತ್ತು ಈ ದೇಶದಲ್ಲಿರ್ತಕ್ಕಂಥ ಕಪ್ಪು ಹಣನ ನಿರ್ನಾಮ ಮಾಡಬೇಕಾಗಿದೆ, ಒಳಗಡೆ ಇರೋದು. ಹಾಗೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕಾಗಿದೆ, ಭಯೋತ್ಪಾದನೆ ನಿಗ್ರಹ ಮಾಡಬೇಕಾಗಿದೆ. ಆ ಕಾರಣಕ್ಕಾಗಿ ನಾನು ಈ ಕ್ಷಣದಿಂದ 500 ರೂಪಾಯಿ ಮತ್ತು 1000 ರೂಪಾಯಿ ನೋಟನ್ನು ಬ್ಯಾನ್ ಮಾಡ್ತೀನಿ ಅಂತ TV ಮುಂದೆ ಹೇಳಿದ್ದನ್ನು ನೀವು ಯಾರು ಮರ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಈಗ ಯೋಚನೆ ಮಾಡಿ, ಮೋದಿ ಅವರು ಹೇಳಿದ್ರಲ್ಲ, ಕಪ್ಪು ಹಣ ಏನಾದ್ರು ಅದು ನಿರ್ಮೂಲನೆ ಆಗಿದೆಯಾ, ಭಯೋತ್ಪಾದನೆ ನಿರ್ಮೂಲನೆ ಆಗಿದೆಯಾ, ಅಥವಾ ನಕಲಿ ನೋಟ್ ಏನಾದ್ರು ನಿಗ್ರಹ ಆಗಿದೆಯಾ ಅಂತಕ್ಕಂಥ ಪ್ರಶ್ನೆ ಕೇಳಿದರೆ ಏನೂ ಆಗಿಲ್ಲ. ಏನಾಯಿತು? ಈ ನೋಟ್ ಅಮಾನ್ಯೀಕರಣ ಆಗಿದ್ರಿಂದ ಈ ದೇಶದ ಬಡಜನರು ಕಷ್ಟಪಟ್ಟು ದುಡಿಮೆ ಮಾಡಿದಂತಹ ದುಡ್ಡನ್ನು ಅದನ್ನು ಬ್ಯಾಂಕಿಗೆ ಹೋಗಿ ವಾಪಸ್ ಅದನ್ನು ಅವ್ರು ಪಡ್ಕೊಳ್ಳೋಕ್ಕೋಸ್ಕರವಾಗಿ ಪ್ರಾಣ ಬಿಡುವಂಥ ಸಂದರ್ಭ ಬಂತು. ನಾವೆಲ್ಲ ನೋಡಿ, ಇದರಲ್ಲಿ ಸುಳ್ಳೇನಿಲ್ಲ. ಈ ದೇಶದ ಬಹುತೇಕ ಬಡವರು ಈ ನೋಟ್ ಅಮಾನ್ಯೀಕರಣದಿಂದ, ನೋಟ್ ಬ್ಯಾನಿಂದ ಸಂಕಷ್ಟ ಅನುಭವಿಸಿದ್ದು, ಪ್ರಾಣ ತೆತ್ತಿದ್ದನ್ನು ನಾವು ನೋಡಿದ್ದೀವಿ. ಆದ ಆ ಸಂದರ್ಭದಲ್ಲಿ ಮೋದಿಯವರು ಏನು ಹೇಳಿದರು ಅಂದರೆ, ನನಗೆ 50 ದಿನ ಅವಕಾಶ ಕೊಡಿ, ನಾನು ಮಾಡಿರುವ ಕೆಲಸದಲ್ಲಿ ಏನಾದರೂ ತಪ್ಪುಗಳಿದ್ದಲ್ಲಿ ಅಥವಾ ಲೋಪಗಳಿದ್ದಲ್ಲಿ ನನಗೆ ಶಿಕ್ಷೆ ಕೊಡಿ ಅಂತ ಕೇಳಿದರು. ಅಂದರೆ ನೋಟ್ ಅಮಾನ್ಯೀಕರಣ ಆದಮೇಲೆ ಈ ನನ್ನ ಕ್ರಮ ಏನಾದ್ರು ತಪ್ಪಾಗಿದ್ರೆ, ಜನರಿಗೆ ತೊಂದರೆ ಆಗಿದ್ರೆ ನನಗೆ ಶಿಕ್ಷೆ ಕೊಡಿ ಅಂತ ಕೇಳಿದರು. ನೀವು ಹೇಳಿ, ಇವಾಗ ನೋಟ್ ಅಮಾನ್ಯೀಕರಣದಿಂದ ಯಾವ ಕಾರಣಕ್ಕಾಗಿ ಮಾಡಿದ್ರು ಏನೂ ಜಾರಿ ಆಗಲಿಲ್ಲ. ಬದಲಿಗೆ ಇಡೀ ದೇಶದ ಜನರಿಗೆ, ಬಡವರಿಗೆ ಸಮಸ್ಯೆ ಸೃಷ್ಟಿ ಮಾಡಿದ್ರಲ್ಲ ನೀವು ಮೋದಿಯವರೇ. ನೀವು 50 ದಿನ ಟೈಮ್ ಕೇಳಿದ್ರಿ, ನಾವು ಅದನ್ನೇನು ನಾವು ಅಷ್ಟು ದಿನದ ಪ್ರಶ್ನೆ ಚರ್ಚೆ ಮಾಡ್ತಿಲ್ಲ, ದಿನಗಳ ಪ್ರಶ್ನೆ ಚರ್ಚೆ ಮಾಡಿಲ್ಲ. ಅದು ತಪ್ಪಾಗಿದ್ರೆ ನನಗೆ ಶಿಕ್ಷೆ ಕೊಡಿ ಅಂತ ಕೇಳಿದ್ರಲ್ಲ, ಅದನ್ನು ಮಾತ್ರ ನಾವು ಇಟ್ಕೋತಾ ಇದ್ದೀವಿ. ನೀವು ತಪ್ಪು ಮಾಡಿದ್ದೀರಾ. ಈ ಚುನಾವಣೆಯಲ್ಲಿ ಈ ದೇಶದ ಜನ ಅದಕ್ಕೆ ಶಿಕ್ಷೆ ಕೊಡಬೇಕಾಗಿ ಕೊಡುವಂತಹ ಅವಕಾಶ ಬಂದಿದೆ. ಈ ಥರ ತಪ್ಪು ತಪ್ಪು ನೀತಿಗಳನ್ನು ಜನರಲ್ಲಿ ಭ್ರಮೆ ಬಿತ್ತಿ ದೇಶದ ಆರ್ಥಿಕ ವ್ಯವಸ್ಥೆಯನ್ನು, ಜನರ ಬದುಕನ್ನು ನಾಶ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಮೋದಿ ಸರ್ಕಾರಕ್ಕೆ ಮತ್ತೆ ಮತ ಕೊಡಬೇಕಂತಕ್ಕಂಥ ಆಲೋಚನೆಯನ್ನು ತಾವು ಮಾಡಬೇಕಾಗುತ್ತೆ.